ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಸೀತಾನದಿ ತಿಂಗಳೆ ಪರಿಸರದವರಾದ ಶ್ರೀಯುತ ಶ್ರೀಧರ್ ಹೆಗ್ಡೆಯವರ ಕನಸಿನ ಸಂಸ್ಥೆ ಶುಭಂ ಶೈಕ್ಷಣಿಕ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಹದಿನೇಳು ಸೆಪ್ಟೆಂಬರ್ ಒಂದರಂದು ಆರಂಭಗೊಂಡಿತು. ಶಿವಮೊಗ್ಗದಲ್ಲಿ ಪ್ರಧಾನ ಕಚೇರಿ ಹೊಂದಿರುವ ಸಂಸ್ಥೆ ರಾಜ್ಯದ ನಾಲ್ಕು ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತದೆ. ಪ್ರಸ್ತುತ ಸಂಸ್ಥೆಯ ಬಹುಮುಖ್ಯ ಕಾರ್ಯಕ್ರಮಗಳಲ್ಲಿ ಒಂದಾದ ಸ್ವಾಸ್ಥ್ಯ ಸಮಾಜದ ಸಂಕಲ್ಪದ ಸಲುವಾಗಿ ಶುಭಂ ವ್ಯಸನ ಮುಕ್ತಿ ಕೇಂದ್ರ ಇದನ್ನು ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಹೆಬ್ರಿ ಚಾರ ಗ್ರಾಮದ ಗಾಂಧಿನಗರದಲ್ಲಿ ಆರಂಭಿಸಲಾಗಿದೆ. ಮದ್ಯ ಮತ್ತು ಮಾದಕ ದ್ರವ್ಯಗಳ ಸೇವನೆಯಿಂದ ದೈಹಿಕ ಹಾಗೂ ಮಾನಸಿಕ ನೆಮ್ಮದಿ ಹಾಳಾಗುವಲ್ಲಿ ಅತ್ಯುತ್ತಮ ಫಲಿತಾಂಶ ಭರಿತ ಚಿಕಿತ್ಸೆ, ತರಬೇತಿ ನಮ್ಮಲ್ಲಿ ಲಭ್ಯ. ಬೆಂಕಿ ದೇಹವನ್ನು ನಾಶ ಮಾಡಿದರೆ ಕುಡಿತ ದೇಹ ಮತ್ತು ಆತ್ಮ ಎರಡನ್ನೂ ಕೂಡ ನಾಶ ಮಾಡುತ್ತದೆ. ವ್ಯಸನ ಮುಕ್ತ ಜೀವನ ಸುಖ ಸಂಸಾರದ ಸಾಧನ. ಅಧಿಕ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ಒಂಬತ್ತು ನಾಲ್ಕು ಎಂಟು ಒಂದು ಮೂರು ಮೂರು ಆರು ಮೂರು ಒಂದು ಒಂಬತ್ತು ಅಥವಾ ಆರು ಮೂರು ಆರು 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 ಸೊನ್ನೆ ಐದು ಮೂರು ಒಂದು ಒಂಬತ್ತು.